पृथिव्योरिदमन्तरम् हि व्याप्तं त्वयैकेन।
ನಮಸ್ಕಾರ ವೀಕ್ಷಕರೇ, All India Social Media Union ಐಸ್ಮು ಟಿವಿಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ನೋಡಿ, ಇದು ಸ್ಪರ್ಧಾತ್ಮಕ ಯುಗ. ಈ ಸ್ಪರ್ಧಾತ್ಮಕ ಯುಗದಲ್ಲಿ ಸ್ಪರ್ಧಾಳುಗಳು ಯಾವ ರೀತಿ ತಯಾರಾಗಬೇಕಂದ್ರೆ ಅದಕ್ಕೆ ಪ್ರತಿಯೊಂದಕ್ಕೂ ನೋಡಿ ಕೋಚಿಂಗ್ ಸೆಂಟರ್ಗಳಿವೆ, ತರಬೇತಿ ಕೇಂದ್ರಗಳು ತಯಾರಾಗ್ತಾ ಇದ್ದಾವೆ. ನೋಡಿ, ಈ ತರಬೇತಿ ಕೇಂದ್ರಗಳಲ್ಲಿ ಎರಡು ವಿಧಗಳನ್ನು ನಾವು ನೋಡ್ಬೋದು. ಒಂದು ಕಮರ್ಷಿಯಲ್, ಇನ್ನೊಂದು ನಾನ್ ಕಮರ್ಷಿಯಲ್. ನಾನ್ ಕಮರ್ಷಿಯಲ್ ಅಂದರೆ ಈ ಸೋಷಿಯಲ್ ಸರ್ವಿಸ್, ನಿಜವಾದ ಸೋಷಿಯಲ್ ಸರ್ವಿಸ್ ಇದನ್ನು ಮಾಡ್ತಾ ಇರ್ತಾರೆ. ನೋಡಿ, ಉತ್ತರ ಕರ್ನಾಟಕದ ಭಾಗದ ಈ ಭಾಗದ ಯುವಕರಿಗೆ ಒಂದು ಖುಷಿಯ ಹಾಗೂ ಸಂತೋಷದ ವಿಷಯ ಅದೇನೆಂದರೆ, ಈ ಭಾಗದ ಗ್ರಾಮೀಣ ಹಾಗೂ ನಗರ ಅನೇಕ ಯುವಕರಿಗೆ ಸೈನಿಕರ ನೇಮಕಾತಿ ಕುರಿತು ಅಷ್ಟೇನು ತಿಳುವಳಿಕೆ ಅಥವಾ ತರಬೇತಿ ಮಾಹಿತಿ ಇರೋದಿಲ್ಲ. ನಾನು ರಿಟನ್ ಟೆಸ್ಟ್ನಲ್ಲಿ ಪಾಸಾಗಿದ್ದೇನೆ, ಫಿಸಿಕಲ್ನಲ್ಲಿ ಯಾವ ರೀತಿ ಮಾಡಬೇಕು, ಮೆಡಿಕಲ್ನಲ್ಲಿ ಯಾವ ರೀತಿ ಪಾಸ್ ಆಗಬೇಕೆಂಬುದೇ ಅವರಿಗೆ ಮಾಹಿತಿ ಕೊರತೆ ಇರುತ್ತೆ. ತರಬೇತಿ, ಪೂರ್ವ ತರಬೇತಿ ಅವರಿಗೆ ಇರೋದೇ ಇಲ್ಲ. ಕೊನೆಗೆ ನಿರಾಶೆ ಆಗುತ್ತದೆ. ಕಾರಣ ಒಂದಿಲ್ಲ ಒಂದು ಮಾಹಿತಿ ಅಥವಾ ತರಬೇತಿ ಕೊರತೆ ಇದ್ದೇ ಕಾಡ್ತಾನೆ ಇರುತ್ತೆ. ಅಂಥದ್ರಲ್ಲಿ ನೋಡಿ, ಈ ರಿಟನ್ ಪಾಸ್ ಆದವರು ಯಾವ ರೀತಿ ಬೌದ್ಧಿಕ ಅಥವಾ ಫಿಸಿಕಲ್ ಫಿಟ್ನೆಸ್ ಹೊಂದಬೇಕು, ಯಾವ ರೀತಿ ಪರ್ಫಾರ್ಮೆನ್ಸ್ ತೋರಿಸ್ಬೇಕು, ಈ ಕಾರಣಕ್ಕಾಗಿಯೇ ಮಾಜಿ ಯುವ ಸೈನಿಕರು ಇಂಥದ್ದೊಂದು ವಿನೂತನ ಪ್ರಯೋಗ ಮಾಡ್ತಾ ಇದ್ದಾರೆ. ನಾನ್ ಕಮರ್ಷಿಯಲ್ ಆಗಿ ಒಂದು ಸಮಾಜ ಸೇವೆ, ತಾವು ಸಮಾಜಕ್ಕಾಗಿ ಏನಾದರೂ ಕೊಡುಗೆ ಕೊಡಲೇಬೇಕು. ನಾವಂತೂ ಈಗ ಯುವಕರಾಗಿದ್ದೀವಿ, ರಿಟೈರ್ಡ್ ಆಗಿದ್ದೀವಿ. ನಮಗೀಗ ಒಂದು 34, 35 ವಯಸ್ಸು. ನೋಡಿ, ಅವರು 19 ವಯಸ್ಸಿದ್ದಾಗ ಅವರು ಆರ್ಮಿಯನ್ನು, ಇಂಡಿಯನ್ ಆರ್ಮಿಯನ್ನು ಜಾಯಿನ್ ಆದವರು. ಇಂಥ ಸಂದರ್ಭದಲ್ಲಿ ಒಂದು 20ರಿಂದ 25 ಮಾಜಿ ಯುವ ಸೈನಿಕರ ಪಡೆ ಈ ಸಮಾಜಕ್ಕಾಗಿ, ಈ ನಮ್ಮ ಭಾಗದ ಉತ್ತರ ಕರ್ನಾಟಕದ ಭಾಗದ ಯುವಕರಿಗಾಗಿಯೇ ಒಂದು ತರಬೇತಿ ಕೇಂದ್ರವನ್ನು ತೆರೆದಿದೆ. ಆ ತರಬೇತಿ ಕೇಂದ್ರ ಇರೋದು ಈ ವಿದ್ಯೆ ಕಾಶಿಯ ನಾಡು ಅಂತಾರಲ್ಲ, ಈ ಧಾರವಾಡದಲ್ಲಿ, ಈ ಧಾರವಾಡ ಹಾಗೂ ಬೆಳಗಾವಿ ಮಾರ್ಗದ ಮಧ್ಯದಲ್ಲಿ ಇದನ್ನು ಒಂದು ತರಬೇತಿ ಕೇಂದ್ರವನ್ನು ತೆರೆದಿದ್ದಾರೆ. ಇದಕ್ಕೆ ಸಾಥ್ ನೀಡಿದವರು ನೋಡಿ, ಸಾಥ್ ಅನ್ನೋದು ಈ ಬಹಳ ಮಹತ್ವವನ್ನು ಹೊಂದಿದೆ. ಯಾಕಂದರೆ ಪ್ರತಿಯೊಂದಕ್ಕೂ ಸಾಥ್ ಕೊಡಲೇಬೇಕಾಗತ್ತೆ ಯಾರಾದರೂ. ಇಂಥದಕ್ಕೆ, ಈ ಒಂದು ಪುಣ್ಯದ ಕೆಲಸಕ್ಕೆ, ಈ ಸಮಾಜ ಸೇವೆಯ ಕೆಲಸಕ್ಕೆ ಸಾಥ್ ನೀಡಿದವರು ಮಹಾದೇವಣ್ಣ ದಂಡಿನವರು. ಈ ಇಂಥ ಅಪರೂಪದ ವ್ಯಕ್ತಿ ನಾನು ನಿಜವಾಗಿಯೂ ಯಾರಾದರೂ ಏನಾದರೂ ಒಂದು ದಾನ ಧರ್ಮ ಮಾಡಿದರೆ ಪೋಸ್ ಕೊಡೋರೆ ಬಹಳ ಈಗಿನ ಕಾಲದಲ್ಲಿ ಮೀಡಿಯಾದಲ್ಲಿ. ಇಂಥ ವ್ಯಕ್ತಿ ನೋಡಿ, ಇವರು ಯುವ ರಾಜಕಾರಣಿನೂ ಹೌದು, ಸಮಾಜ ಸೇವಕರು ಹೌದು. ಯಾವುದೇ ಒಂದು ಆಪೇಕ್ಷೆ ಪಡದೆ ಇಂಥ ಒಂದು ಯುವ ಮಾಜಿ ಸೈನಿಕರೇನಿದಾರಲ್ಲ, ಈ ಒಂದು ತರಬೇತಿ ಕೇಂದ್ರವನ್ನು ತೆಗೆದಿದ್ದಾರಲ್ಲ, ಆ ಯುವಕರಿಗೆ ಎಲ್ಲವನ್ನ ಸೌಲಭ್ಯವನ್ನು ಕಲ್ಪಿಸಿ ಈ ಭಾಗದ ಉತ್ತರ ಕರ್ನಾಟಕ ಭಾಗದ ಯುವಕರಿಗೆ ಒಂದು ಪೂರ್ವ ತರಬೇತಿ ಕೇಂದ್ರ ಅತ್ಯವಶ್ಯಕತವಾಗಿದೆ. ಅವರಿಗೆ ಯಾವ್ಯಾವ ರೀತಿ ಸಹಾಯ ಸಹಕಾರ ನೀಡಬೇಕು, ಕೊಡಬೇಕು ಅನ್ನೋದು ಮಾದೇವಣ್ಣ ದಂಡಿನ್ ಈಗಾಗಲೇ ಕೊಟ್ಟಿದ್ದಾರೆ. ಅವರು ಈ ಫಾರ್ಮ್ ಹೌಸ್ನಲ್ಲಿಯೇ, ಮಾದೇವಣ್ಣ ದಂಡಿನ ಫಾರ್ಮ್ ಹೌಸ್ನಲ್ಲಿಯೇ ಈ ತರಬೇತಿ ಕಾರ್ಯಕ್ರಮ ನಡೀತಾನೆ ಇದೆ. ನೋಡಿ, ಯಾರಪ್ಪ ಹಾಗಾದರೆ ಈ ಕೇಂದ್ರವನ್ನು ತೆಗೆದಿದ್ದವರು? ನೋಡಿ, ಮಾಜಿ ಯುವ ಸೈನಿಕ ಬಸವರಾಜ್ ಬಡಿಗೇರ್ ಹಾಗೂ ನೋಡಿ ಆಮೇಲೆ ವೀರೇಶ್ ಹಟ್ಟಿಹೊಳಿ ಅನ್ನೋರು, ಇವರ ನೇತೃತ್ವದಲ್ಲಿ ಈ ತರಬೇತಿ ಕೇಂದ್ರವನ್ನು ತೆಗೆಯಲಾಗಿದೆ. ಉತ್ತರ ಕರ್ನಾಟಕದ ಭಾಗದ ಎಷ್ಟೋ ಯುವಕರಿಗೆ ಇದು ಗೊತ್ತಿಲ್ಲ. ಈ ನಮ್ಮ ಮಾಧ್ಯಮ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಇವರ ತರಬೇತಿ ಕೇಂದ್ರವನ್ನು ಇವತ್ತೇ ಜಾಯಿನ್ ಆಗಿ ನಿಮಗೆ ಪ್ರಶಿಕ್ಷಣ ಪಡೆಯಿರಿ. ತಾವು ನೋಡಿ, ಈ ಕಾರ್ಯಕ್ರಮದಲ್ಲಿ ಯಾವ ರೀತಿ ಈ ನೌಕರಿಯಲ್ಲಿ ಒಂದು ದೇಶ ಸೇವೆನೂ ಇದೆ, ಆರೋಗ್ಯನೂ ಇದೆ, ಸಂಬಳನೂ ಇದೆ, ಮರ್ಯಾದೆ ಕೂಡ ಇದೆ. ಈ ನಾಲ್ಕು ಒಟ್ಟಿಗೆ ನಿಮ್ಗೆ ಸಿಗುವುದು ಈ ಡಿಫೆನ್ಸ್ನಲ್ಲಿ ಮಾತ್ರ, ಬೇರೆ ಯಾವ ಕ್ಷೇತ್ರಗಳಲ್ಲಿ ಸಿಗುವುದಿಲ್ಲ. ಒಂದಿಲ್ಲ ಒಂದು ರೀತಿ ಕಪ್ಪು ಚುಕ್ಕೆ ಹಚ್ಚೇ ಹೋಗ್ತಾರೆ ನಿಮಗೆ. ಆದರೆ ಇದು ಕಪ್ಪು ಚುಕ್ಕೆ ರಹಿತ ನೌಕರಿಯಾಗಿರುತ್ತದೆ. ದೇಶ ಸೇವೆ ಜೊತೆಗೆ ಆರೋಗ್ಯ, ಆರೋಗ್ಯ ಜೊತೆಗೆ ಸಂಬಳ, ಸಂಬಳ ಜೊತೆಗೆ ಮರ್ಯಾದೆ. ಇಂದೇ ಇಂಡಿಯನ್ ಆರ್ಮಿ ಜಾಯಿನ್ ಆಗಿ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಾನು ಕೊನೆಯ ಭಾಗದಲ್ಲಿ, ಈ ವಿಡಿಯೋ ಕೊನೆಯ ಭಾಗದಲ್ಲಿ ಆ ಯುವ ಸೈನಿಕರ ಏನು ಮಾಜಿ ಯುವ ಸೇನಾಪಡೆ ತರಬೇತಿ ಕೇಂದ್ರದ ಎಲ್ಲ ಮೊಬೈಲ್ ನಂಬರ್ಗಳು, ಮಾಹಿತಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ತಾವು ದಯವಿಟ್ಟು ಯಾರು ಈ ಭಾರತೀಯ ಸೈನ್ಯವನ್ನು ಸೇರಬೇಕಂದಿದ್ದಾರೆ ಈ ಯುವಕರು, ದಯವಿಟ್ಟು ಇದನ್ನು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ತಾವು ಪೂರ್ವ ತರಬೇತಿ ಪಡಿಲೇಬೇಕಾಗತ್ತೆ ಯಾವುದಕ್ಕೂ. ನೋಡಿ, ಒಂದು ಕಾನ್ವೆಂಟ್ LKG UKGಗೆ ಹಚ್ಚಬೇಕಂದ್ರೆ 50,000ರಿಂದ 60,000 ರೂಪಾಯಿ ಕೊಡುವಂಥ ಕಾಲಮಾನ ಇದು. ಯಾವುದಕ್ಕೂ ತರಬೇತಿ ಪಡಿಲೇಬೇಕಾಗತ್ತೆ, ಪೂರ್ವ ತರಬೇತಿ. ದಯವಿಟ್ಟು ತಾವು ಇವ್ರನ್ನ ಸಂಪರ್ಕಿಸಿ ತಾವು ಇಂಡಿಯನ್ ಆರ್ಮಿಯನ್ನು ಜಾಯಿನ್ ಆಗಿ. ಇಂಡಿಯನ್ ಆರ್ಮಿದಲ್ಲಿ ನಿಮಗೆ ದೇಶ ಸೇವೆ, ಆರೋಗ್ಯ, ಸಂಬಳ, ಮರ್ಯಾದೆ ಇವು ನಾಲ್ಕು ಸಿಕ್ಕೇ ಸಿಗತ್ತೆ. ದಯವಿಟ್ಟು ಇಂಡಿಯನ್ ಆರ್ಮಿ ಜಾಯಿನ್ ಆಗಿ. ನಮ್ಮ ಚಾನೆಲ್ ಜೊತೆ ಯಾವ ಸದಾ ಲಿಂಕ್ ಇರಿ. ನಾವು ಹೆಚ್ಚೆಚ್ಚಿಗೆ ಮಾಹಿತಿಯನ್ನು, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾನೆ ಇರ್ತೀವಿ. ನಮಸ್ಕಾರ, ಧನ್ಯವಾದಗಳು. ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಯೂನಿಯನ್ದಿಂದ ನಾನು ಗುರುರಾಜ್. ನಮಸ್ಕಾರಗಳು. ಹ್ಯಾಟ್ಸ್ ಆಫ್ ಎಲ್ಲ ಸೈನಿಕರುಗಳಿಗೂ. ಈ ಸಂದರ್ಭದಲ್ಲಿ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕಾಗತ್ತೆ. ಒಂದು ಈ ದೇಶದ ಒಂದು ರೈತರಿಗೆ, ಒಂದು ಯೋಧರಿಗೆ ನಾವು ಸದಾ ಚಿರಋಣಿ.
ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪನ ಕುಮಿಪತಿ ಚನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಚಲೋ ನೆಕ್ಸ್ಟ್,
ಚಲೋ ನೆಕ್ಸ್ಟ್. ಹಾ, ನೆಕ್ಸ್ಟ್. ಅದಕ್ಕೂ ಒಂದು ಬೆಲೆ. ನೀವು ಎಲ್ಲಾ ಕೆಲಸಗಳನ್ನ ಬದಿಗೊತ್ತಿ ನೀವು ಇಲ್ಲಿ ಬಂದಿದ್ದಕ್ಕೂ ಒಂದು ಅದಕ್ಕೂ ಒಂದು ಬೆಲೆ ಇರ್ತತಿ. ನೀವು ಸೋಲ್ಜರ್ ಆಗ್ಬೇಕು ಅನ್ನೋದ ನಮ್ಮ ಆಸೆ ಐತಿ. ಅರ್ಥ? ಏನೇನ್ ಯಾರ್ಯಾರ ಕಡೆ ಏನೇನ್ ವೀಕ್ನೆಸ್ ಐತಲ್ಲ ಅದನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳಕ ಚಾನ್ಸ್ ಐತಿ. ಇದಲ್ದ ಈಗ ರ್ಯಾಲಿ ಮುಗಿದ್ರೊಳಗ ಇನ್ನೂ ಒಂದ್ಸತಿ ರ್ಯಾಲಿ ಕರಿತೇವೆ ನಾವು. ಹಿಂಗ ಈಗ ಹೆಂಗ ಆಗಸ್ಟ್ 22ರ ಒಳಗ ಈಗ ಯಾವ ತರ ರ್ಯಾಲಿ ಕರ್ದೇವಲ್ಲ, ಇದೇ ತರ ರ್ಯಾಲಿ ಕರಿತೀವಿ. ನಮ್ಮ ಅಕಾಡೆಮಿ ಒಳಗ ಮಾತ್ರ ಪ್ರತಿ ಸ್ಯಾಟರ್ಡೆ ನಿಮ್ಗ ಟೆಸ್ಟ್ ನಡೀತಾವ, ಪ್ರತಿ ಸ್ಯಾಟರ್ಡೆ. ಅದು ಎಲ್ಲೇ RN city ಒಳಗ. ಯಾಕೆ RN city ಒಳಗ ನಾವು ಸೆಲೆಕ್ಟ್ ಮಾಡೇವ ಅಂತಂದ್ರ, ಇಲ್ಲಿ ಕೇಳ್ರಿ, ಅವ್ರು ಓದ್ತಿರ್ತಾರ, ಇಲ್ಲಿ ಕೇಳ್ರಿ, ಯಾಕೆ RN city select ಮಾಡೇವ ಅಂತಂದ್ರ,
ದೋಸ್ತ ಇನ್ನೂ ಓಪನ್ ಆಗಿ ಹೇಳ್ತೀನಿ, ಹೌದಾ? ಈಗಿನ ಕಾಲದಾಗ ಫ್ರೀ ಯಾವತ್ತೂ ಬಯಸಲ್ಲ ಹೇಳ್ತೀವಿ, ಆತ ಹಂಗಂತೇಳಿ ಎಕ್ಸ್ ಅವ್ರಾಗ್ಲಿ ನಾವಾಗ್ಲಿ ಖಾಲಿ ಅಷ್ಟು ಇಲ್ಲವ್ರಲ್ಲ. ಆರ್ಮಿ ಬಂದೇವು ಅಂತ ಅಟ್ಲೀಸ್ಟ್ ಒಂದು ಲೈಫ್ ಆರ್ ಸೆಟ್ಲ್ ಮಾಡ್ಕೊಂಡಿರ್ತೀವಿ, ಹೌದಲ್ಲ? ಅಟ್ಲೀಸ್ಟ್ ಒಂದು 50ರಿಂದ ಒಂದು 70 ಲಕ್ಷ ರೂಪಾಯಿ ಬಂದಿರುತ್ತೆ, ನಿಮಗೆಲ್ಲ ಗೊತ್ತಿರ್ತೈತಿ, ಲೈಫ್ ಸೆಟ್ಲ್ ಇರ್ತೈತಿ. ಇಷ್ಟು ಯಾರು ಹಿಂದ್ ಬಿದ್ದು ಮಾಡಂಗಿಲ್ಲ. ಯಾಕೆ ನಿಮ್ಗೆ ಗೊತ್ತೈತಿ, ಎಕ್ಸ್ ಸರ್ವಿಸ್ ಮ್ಯಾನ್ ಇಲ್ಲೇ ಬೇಲೂರು ಎಲ್ಲಾರ ಹೋದ್ರೆ 28,000 ರೂಪಾಯಿ ಕೊಡ್ಲಿಕ್ಕೆ 8 ತಾಸು ಹೋಗೋದೈತಿ, ಟೈಮ್ ಪಾಸ್ ಮಾಡೋದೈತಿ, ಬರೋದೈತಿ, 28,000 ರೂಪಾಯಿ ತಗೋತೀವಿ, ಗೊತ್ತೈತಿಲ್ಲ? ಕೆಲವೊಂದು ಕಂಪ್ನಿಯಾಗ ಅದಾವ ಬರೀ ಎಕ್ಸ್ ಸರ್ವಿಸ್ ಮ್ಯಾನ್ ತಗೋತಾರ ಸರ್ಗಳು. ಅದನ್ನ ಯಾಕೆ ಬಿಟ್ಟು ಇದನ್ನ ಮಾಡತ್ತಾರ ಕಂಪನಿ ನಿಮ್ಮಂಗ ಹುಡುಗರು ಸ್ವಲ್ಪ ಲೈಫ್ ಇಂಪ್ರೂವ್ಮೆಂಟ್ ಆಯ್ತು. ಯಾಕೆ ಎಲ್ಲ ಬಿಟ್ಟು ಇಷ್ಟು ನಿಲ್ಲ ಅಂದ್ರೆ ಯಾರು ನಿಲ್ಲಂಗಿಲ್ಲ. ಗೊತ್ತೈತಿಲ್ಲ ನಿಮಗೆ, ಎಲ್ಲರೂ ಹೋಗಿ ಹೇಳ್ತಾರೆ ಹೋಗ್ತಾರೆ. ಬಟ್ ನೀವೆಲ್ಲ ಇನ್ಕ್ರೀಸ್ ಮಾಡ್ಬೇಕು. ಬೇರೆ ಕಡೆ ನಾ ಓಪನ್ ಆಗಿರ್ತೇನೆ, ಎಲ್ಲ ನಂಗೆ ತಿಳುವಳಿಕೆ ಇದ್ದಿದ್ದೇ ಹೇಳ್ತೇನೆ. ಬಿಜಾಪುರ ಕಡೆ ಅದಾವ, ಅಲ್ಲಿ ಹೆಂಗೈತೆ ಗೊತ್ತೇನು ಫೀಸ್? 3 ತಿಂಗಳು 4,000 ರೂಪಾಯಿ ಐತೆ. ಬೇಕಾದ್ರೆ ಈ ಸದ್ಯ ಸುಮಾರು ನೀವು ಒಂದ್ ದಿನ ಒಂದ್ ತಿಂಗಳ 4,000 ರೂಪಾಯಿ ಐತೆ. ಗೊತ್ತೈತಿಲ್ಲ? ಇದೊಂದು ಬಿಸ್ನೆಸ್ ಆಗೈತಿ, ಹೌದಲ್ಲ? ಬಟ್ ಇಲ್ಲಿ ಪ್ರಾಮಾಣಿಕವಾಗಿ ಸರ್ ಸರ್ ಅಲ್ಲಿ ದೂರನೇ ಯಾರಲ್ಲ, ಇಲ್ಲಾರ ಹೌದಲ್ಲ? ಮತ್ತ್ ನಿಮ್ಮ ಊರನ್ನಾರ ಅವ್ರ ಯಾಕೆ ಇಡ್ಬೇಕು?
4 ರೌಂಡ್ ಓಡ್ ಬಂದಿರ ಅಂದ್ರೆ ಏನ್ ನಿಮ್ಗೆ ಇದಾತ ನಿಮ್ಗೆ? ಏ ಎಲ್ಲಾರು ಖುಷಿ ಇದ್ರಲ್ಲ ನೀವು? ಮತ್ತೆ ಯಾರ ಮೊರಾಲ್ ಡೌನ್ ಆಗಿದ್ರೆ ಹೇಳ, ಓಡಿ ಬಂದೇವಿ ಬಹಳ ಪೂರ್ತಿ ಇದಾಗೈತೆ ನಮ್ದಂತ ಹಂಗ ಏನಾರ ಇದ್ರೆ ಹೇಳ್ರಿ.
ಇಲ್ರಿ, ಸಾಕಾಗಿಲ್ಲ, ಇನ್ನೊಂದ್ 4 ರೌಂಡ್ ನೋಡ್ತಾನೆ ಅಂದ್ರೆ ಅದನ್ನ ಹೇಳ್ರಿ ಬೇಕಾರೆ. ಸಾಕಾಗಿಲ್ಲ, ಇನ್ನೊಂದ್ 4 ರೌಂಡ್ ಹೊಡಿತೀವಿ ಅಂತೇಳಿ. ಅವಾಗ ಜೋಶ್ ಬರೋರು ಯಾರ್ದಾರ ಮತ್ತೆ.
ಓಕೆ, ನಾನು ಆದ ದಾಯನೆ ಮೋಡ್ ಅಂತ ಹೇಳ್ತೇನೆ. ಅವಾಗ ಏನ್ ಮಾಡ್ಬೇಕು ನೀವು? ಹಿಂಗ್ ನಿಂತಿರಲ್ಲ ಅವಾಗ ಸ್ವಲ್ಪ. ಏ ಅರ್ಥ? ಏ ಎಸ್ ಆರ್ ನೋ ಅಂದ್ರು, ಎಸ್ ಆರ್ ನೋ. ಆದಾ ಬಾಯ ಬೋಟ್, ಸಾರಿ, ಆದಾ ದಾಯನೆ ಬೋಟ್.
ಯಾರು ಮಾಡ್ದಂಗ
ಏ ನೋಡ್ರಿಲ್ಲ, ನೋಡ್ರಿಲ್ಲ, ಸೋಲ್ಜರ್, ಒಬ್ಬ ಸೋಲ್ಜರ್ ಯಾವ ರೀತಿ ಇರ್ತದ ಅನ್ನೋದ್ ನೋಡ್ರಿ. ಡ್ಯಾಮೋ ನೋಡ್ರಿಲ್ಲ, ತಿಳ್ಕೊರಿ ಮೊದಲ. ಆಮೇಲೆ ನೀವು ಇದು ಮಾಡ್ರಿ. ನೀವು ಯಂಗ್ಸ್ಟರ್ ಅದಿರಿ, ಅಬೋವ್ 40 ಇರ್ಬೋದು ಸರ್, ಅರ್ಥಾತ?
ರಿಟೈರ್ಡ್ ಆಗಿ ಬಂದಾರ Ex army.
ಅವ್ರಿಗೂ ನಿಮ್ಗೂ ಹೋಲ್ಸಿದ್ರ ನೀವು ಇನ್ನೂ ಹೈ ಇರ್ಬೇಕ, ಆದ್ರ ಅವ್ರೆಷ್ಟ್ ಮಾಡ್ರಿ ಸಾಕ್ ನೀವು. ಓಕೆ, ರೆಡಿ? ರೆಡಿ ಅದಿರಿ? ಪೊಸಿಷನ್ ನೋಡಿರಿ, ಅರ್ಥಾತ್ಲ?
ಹಿಂಗ್ ಬೆಂಡ್ ಆಗ್ಬೇಕ, ಇರ್ಬೇಕ, ಕರೆಂಟ್ ಇದ್ದಂಗ ಇರ್ಬೇಕ.
ಹಂಗ ಬೆಂಡ ಆಗ್ಬೇಕ, ಅರ್ಥಾತ? Are you ready? Are you ready? Position. ಏ ಬ್ಯಾಂಡ್ ಬ್ಯಾಂಡ್ ಕಡ ಹೋಪ್. ಲೈನ್ ಕೆಟ್ಟದ, ಲೈನ್ ಕೆಡಬಾರ್ದ.
ಈ ಜೋಡಿ ಇದ್ದವ್ರೆಲ್ಲ ಗ್ಯಾಪ್ ಬಿಡ್ರಿ ಹಿಂಗಾಡಿ.
ಏ ಲೈನ್ ಹೊಡಿ. Bend position. Bend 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 bend
ಅಪ್ಪನಿ ಅಪ್ಪನಾರು ಗೊತ್ತಾಗಲ್ಲ.
bend. Up 1 up 2 up 3 up 4 up 5 up.
ಅರೆ
ಹಾತ್ ಚಾಟ್ ರೆಡಿ ಗೋ ಅಂದ್ಕೂಡ್ಲೆ ಏನ್ ಮಾಡ್ಬೇಕ? ಕೈ ಜಾಡಿಸ್ಬೇಕ. ಅದಕ್ಕೂ ಒಂದ್ ಡ್ರಿಲ್ ಐತೆ ಆರ್ಮಿ ಒಳಗ.
खड़ी हो जाओ तो, खड़ी हो जाओ तो, खड़ी हो जाओ।
ಹಾತ್ ಚಾಟ್ ರೆಡಿ ಗೋ. ಪೂರಾ ಸತಿ.
जान।
ಹಾ, ಪೂರ್ತಿ ಎಲ್ಲಾರು ಫ್ರಂಟ್ ಈ ಕಡೆ ನೋಡ್ರಿ. ಈಗ ಕೈ ರಿಲ್ಯಾಕ್ಸ್ ಮಾಡ್ರಿ. ಇಲ್ದ ಕೈ ರಿಲ್ಯಾಕ್ಸ್, ಹಿಂಗ ಕೈ ರಿಲ್ಯಾಕ್ಸ್.
ಗ್ಯಾಪ್ ಮಾಡ್ರಿ, ಗ್ಯಾಪ್ ಆ ಕಡೆ ಸರಿ. ಡೆಮೋ ಕೊಡಂತ್ರಿ ಅಂತ.
ನೋಡಿಲ್ಲ, ಈಗ ನಿಮ್ ಮುಂದ ನಿಮ್ ಇನ್ಸ್ಟ್ರಕ್ಟರ್ ಯಾವ ರೀತಿ ಪುಲ್ ಅಪ್ ಹೊಡಿಬೇಕು ಅನ್ನೋದನ್ನ ತೋರಿಸ್ಕೊಡ್ತಾರ. ಏ, ನನ್ ಕಡೆ ಜಾಸ್ತಿ ಕೊಡ್ರಿ ಎಲ್ಲಾರು.
ನೋಡ್ರಿ ಇಲ್ಲಿ, ಅವ್ರು ಹೇಳ್ತಾರ, ಆರ್ಡರ್ ಕೊಡ್ತಾರ ನೋಡ್ರಿ ಇಲ್ಲಿ.
ಇಲ್ಲಿ ಬಂದ್
ಏ ಉತ್ಸಾಹ ಉತ್ಸಾಹ, ಹಲೋ ಉತ್ಸಾಹ, ನಿಮಗೆ ಡೆಮೋ ಕೊಡ್ತಾರ ಹೆಂಗ್ ಮಾಡ್ಬೇಕಂತ ಪ್ರಾಪರ್ ತಲಿಕಾ.
ಇಲ್ಲಿ ನೋಡಿಲ್ಲ ಸರ್ ಅವ್ರ ಹೆಂಗ ಇದನ್ನ ಹೇಳ್ಬೇಕು ಮಾಡ್ತಾರೆ, ಮಾಡಿ ತೋರಿಸ್ತಾರ ನಿಮಗ. ಇಲ್ಲಿ ಬಂದು ಈ ಕಡೆ ಮುಖ ಮಾಡಿ.
ಈ ಕಡೆ ಈ ಕಡೆ ಈ ಕಡೆ.
Up, line up,
line up ಅಂದ್ ಕೂಡ್ಲೆ, Line up ಅಂದ್ ಕೂಡ್ಲೆ ಇಲ್ಲಿಬ್ರು ಅಲ್ಲಿಬ್ರ, 1 2 3 4, 1 2 ಇಲ್ಲೇ, 3 4 ಅಲ್ಲೇ.
line up.
ಲೈನ್ ಅಪ್ ಅಂದ ತಕ್ಷಣ ಕೆಳಗ್ ಬಂದ್ ಹಿಂಗ್ ನಿಂದಿರ್ಬೇಕ. ಅಪ್ ಅಂದ ತಕ್ಷಣ ಜಂಪ್ ಮಾಡಿ ಹಿಡ್ಕೋಬೇಕ.
Up ಅಂದ ತಕ್ಷಣ ಹೋಗಿ ಜಂಪ್ ಮಾಡಿ ಹಿಡ್ಕೋಬೇಕು.
ಯಾರಿಗಾರ ಜಂಪ್ ಆಗತ್ತಿಲ್ಲ, ಜಂಪ್ ಮಾಡ್ತೀರಿ, ನೀವು ಗೊತ್ತೈತಿ, ಬಾಳ ಜಂಪ್ ಮಾಡ್ರಿ, ಈಗೂ ಮಾಡ್ತೀರಿ.
ಅಪ್ಪ ಅಂದ್ರ
ಆಗಿಲ್ಲ ಅಂದ್ರೆ ನಾವ್ ಹಿಡಿದು ಜಂಪ್ ಮಾಡಿಸ್ತೇವೆ. ಓಕೆ
ಓಕೆ
ನಿಮ್ಗ ಗೊತ್ತಾಗ್ಲಿ ಅಂತ ಹಿಂಗ್ ಟರ್ನಾಗ ಹೇಳ್ತಾನೆ. ಅಪ್ಪ ಅಂದ್ರೆ ಏನ್ ಮಾಡ್ಬೇಕು? ಹ್ಯಾಂಗ್ ಪೊಸಿಷನ್ ಆಗ್ಬೇಕು, ಹೆಂಗ್ ನೋಡ್ರಿ ಇದಲ್ಲ.
ಓಕೆ, ಧ್ಯಾನ ಇಡ್ರಿಲ್ಲ.
ಏ ಎಲ್ಲರ ಏ ಹಿಂಗ್ ಮಾಡೀನಿ, ಹಿಂಗ್ ಮಾಡೀನಿ, ಹಿಂಗ್ ಮಾಡೀನಿ, ಹಾ ಹಿಂಗ್ ಮಾಡೀನಿ. ಏನು ನೋಡಿಲ್ಲ, ಮ್ಯಾಲ ನೋಡ್ತಿರಲ್ಲ
fail.
ಪ್ರಾಪರ್ ಸ್ಟ್ರೇಟ್ ನೋಡಲ್, ಸ್ಟ್ರಕ್ಚರ್ ನೋಡ್ ಸರ್.
ನೋಡ್ರಿ. ಇಲ್ಲಿ ಎಲ್ರ ಹಿಂಗ್ ಹಿಡ್ದಾನಿ, ಪೂರ ಕೈ ಬಿಟ್ಟನಲ್ಲ.
Up,
ಪೂರ
down, 2, down.
Okay, down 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 down.
ಈ ತರ. ಓಕೆ, ಅದನ್ನ ಹಿಂಗ್ ಮಾಡೀನಿ.
Okay, ಗೊತ್ತಾತಲ್ಲ ಪ್ರಾಪರ್.
ಬಾಯ್ ನೋಡಿಲ್ಲ,
ಹಂಗ್ ಮಾಡಿದ್ರಿ ಅಂದ್ರ ನೀವು ಮ್ಯಾಲ ವೇಟ್ ಬೀಳ್ತತೆ.
ಹಿಂಗ್ ಮಾಡೀನಿ. ಹಾ, ಆ ತರ ಏನಿಲ್ಲ. ಓಕೆ
ನೀವು ಬಾಡಿ ಹೆಂಗ ಪೂರ್ತಿ ಸ್ಟ್ರೆಚ್ ಮಾಡಿದ್ರಿ ಅಂದ್ರ ಕಾಲ್ ಟೋ ನಿಮ್ಮ ಕೆಳಗಿರ್ಬೇಕ, ಸೆಟ್ಸ್ ಇರ್ಬೇಕು ನೀವು ಕಾಲ್ ಟೋ. ಸರ್ ಒಂದ್ಸತಿ
ನೋಡ್ರಿ,
ಅಪ್. ಇಲ್ಲಿ ನೋಡಿಲ್ಲ, ಇವನ್ನ ಎಷ್ಟ್ ನೀವು ಸೆಟ್ಟಿಸ್ ಮುಂದ್ ಹಿಂಗ್ ಇಡ್ತೀರಲ್ಲ, ನಿಮಗ ಮ್ಯಾಲ ಹೇಳಕ್ ಬಾಳ ಸ್ಟ್ರೆಂತ್ ಸಿಗ್ತೈತೆ ಅಂತದ.
ಬ್ಯಾಕ್ ನೋಡ್ರಿ, ಟೋ ನೋಡ್ಕೊರಿ.
ಹಿಂಗಿರ್ಬೇಕ ಟೋ. ಮೊಣಕಾಲ್ ಮಡ್ಚುದಾಗ್ಲಿ ಹಿಂಗ್ ಜೋತ್ ಬೀಳುದಾಗ್ಲಿ ಹೆಂಗ್ ಮಾಡಕ್ ಹೋಗ್ಬೇಡ್ರಿ. ಸರ್ ಹೆಂಗ್ ನಿಂತಿದ್ರಲ್ಲ ಅದೇ ತರ. ಓಕೆ, ಬಾಳ ನಿಮಗ್ ಟ್ರೈನಿಂಗ್ ಈಗ ಮುಂದ್ ಟ್ರೈನಿಂಗ್ ನಾಗ ನೋಡೋಣ ಅಂತ. ಈಗ ರೆಡಿ ಅದಿರಿ? ಏ, are you ready? You ready? Bharat Mata Ki, Bharat Mata Ki.
ನೋಡ್ಕೋ, ನೋಡ್ಕೋ.
1, down, 2, down, 3, down.
4, down, 5, down, 6, down, 7, down, 8, down, up, 1, down, 2, down, 3, down, 4, down, 5, down, 6, down,
ತಮ್ಗುರ ನೀವು ಹೆಂಗ್ ಹಿಡ್ದ ಅರ್ಧ ತೆಗೆದ್ರಿಂದ ನಿಮ್ಗೆ ನೀವು ಮೋಸ ಮಾಡೋದಂಗ.
7, down, 8,
training ಐತಿ, ಟ್ರೈನಿಂಗ್ ತಗೋರಿ, ಪಾಸ್ ಹಾಕಿರಿ.
down, 9, down.
ಆದ್ರ ನಿಮ್ ಸ್ಟೆಮಿನಾ ಏನೋದಿಲ್ಲ ಗೊತ್ತಾಗ್ಲಿ, ಕ್ಲಿಯರ್ ಆಗಿ ಮಾಡ್ರಿ. ಓಕೆ, ಹಾ, ಯಾರು ಅರ್ಧಕ್ಕರ್ಧಕ್ಕೆ ಬಿಡಕ್ ಹೋಗ್ಬೇಡ್ರಿ.
यहाँ हर कदम कदम पे धरती बदले रंग, यहाँ की बोली में रंगोली सात रंग।
ನೋಡ್ರಲೆ, ಕಾಲ್ ಹೆಂಗಿರ್ಬೇಕು ಸೀದಾ.
यहाँ हर कदम कदम पे धरती बदले रंग, यहाँ की बोली में रंगोली सात रंग।
ಹಿಂಗ್ ಹಿಂಗ್ ಮಾಡಕ್ ಹೋಗ್ಬೇಡ್ರಿ, ಹಿಂಗ್ ಅರ್ಧಕ್ಕ ಹೋಗಿ ಹಿಂಗ್ ಅರ್ಧಕ್ಕೆ ಯಾಕದ ಪೂರಾ ಪೂರಾ ತೋರಿ ಹಿಂಗ.
धानी पगड़ी पहने मौसम है, नीली चादर ताने अंबर है, नदी सुनहरी हरा समंदर है, सजीला देश रंगीला रंगीला देश मेरा रंगीला, देश रंगीला रंगीला देश मेरा रंगीला, देश रंगीला रंगीला देश मेरा रंगीला, देश रंगीला रंगीला देश मेरा रंगीला।
8, down, 9, down, 10, down, 11. ನಿಮ್ಮ ಪ್ರತಿಭೆಯನ್ನ ಇಲ್ಲಿ ಪ್ರದರ್ಶನ ಮಾಡ್ರಿ. ಏನಾದ್ರು ವೀಕ್ನೆಸ್ ಇದ್ರ ಅದನ್ನ ಮುಂಬರುವ ದಿನದಲ್ಲಿ ಕೋಚಿಂಗ್ ತಗೊಂಡ ಅಥವಾ ನಿಮ್ಗೆ ಯಾರ ಗೈಡೆನ್ಸ್ ತಗೊಂಡ ನೀವು ಏನ್ ಮಾಡ್ಬೋದು, ಅದನ್ನ ಇಂಪ್ರೂವ್ ಮಾಡ್ಕೋಬಹುದು. ಇಲ್ಲ ಬೇಡ ಅಂತಂದ್ರ Jai Hind ಕೆರೆ ಇದು ಡಿಫೆನ್ಸ್ ಅಕಾಡೆಮಿ ಏನೈತಿ ಇಲ್ಲಿ ನಿಮ್ಗೆ ಸದಾ ಯಾವತ್ತು ಬಾಗಿಲು ತೆರೆದಿರ್ತೈತೆ. ಏನೇ ಪಾಯಿಂಟ್ ಬಂದ್ರು ನೀವು ಎನಿ ಟೈಮ್ ಬಂದು ಏನ್ ಕ್ವಶನ್ ಇದ್ರು ನಿಮ್ಗೆ ಏನ್ ಡೌಟ್ಸ್ ಇದ್ರು ಕೇಳ್ಕೋಬಹುದು. ಓಕೆ.
ನಿಮ್ಮ ಆಗ್ತೈತೆ. ಈಗ ಅಕಾಡೆಮಿ ಹೆಂಗ್ ಇಂಪ್ರೂವ್ ಮಾಡ್ಕೋ ನಿಮ್ಮ ಬಿಟ್ಟು ಈ ಅಕಾಡೆಮಿ ನಿಮ್ಮ ತಿಳ್ಕೊಂಡ್ಬಿಡ್ರಿ. ಹೌದಾ? ಯಾವತ್ತೂ ಒಂದು ವಸ್ತು ನಾವು ನಿಮ್ಮ ತಿಳ್ಕೊಂತೇವಲ್ಲ, ಅದು ಜಲ್ದಿ ಇಂಪ್ರೂವ್ಮೆಂಟ್ ಆಗತ್ತೆ. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೈತೆ. ಈಗ ನೆಕ್ಸ್ಟ್ ಅಲ್ಲಿ ಸರ್ ಮತ್ತೆ ನೆಕ್ಸ್ಟ್ ಅಲ್ಲಿ ಪಟ್ರಲ್ ಪಟ್ರಲ್ ಮತ್ತೆ ಇರ್ತೈತೆ. ನಿಮ್ ಗ್ರೂಪ್ ಮಾಡಿ ಮೆಸೇಜ್ ಹಾಕ್ತಾರ. ಅವ್ರು ನಾಲ್ಕು ಮಂದಿ ಕರ್ಕೊಂಡ್ಬರ್ರಿ, ಬರ್ರಿಪ್ಪ ಅಲ್ಲಿ ರ್ಯಾಲಿ ಮಾಡೋಣ. ನೀವು ಲಾಂಗ್ ರನ್ನಿಂಗ್ ಹೊಡೆದೇ ಬೇರೆ, ಇದೇ ಬೇರೆ. ಲಾಂಗ್ ಹೊಡೆದ್ರ 10 ಕಿಲೋಮೀಟರ್ ಓಡ್ತಿರ್ತಾರ, ಅದು ಇಂಪಾರ್ಟೆಂಟ್ ಅಲ್ಲ.
ನಾಲ್ಕು ರೌಂಡ್ ಓಡ್ತಾರಲ್ಲ, ಆ ಇಂಪಾರ್ಟೆಂಟ್. ನಾಲ್ಕು ರೌಂಡ್ ನೋಡಿದಾಗ ಎಲ್ಲೆಲ್ಲಿ ನೀರು ಸಿಗ್ತದೆ ನಿಮಗೆ ಗೊತ್ತೈತಿ, ಹೌದಲ್ಲ? ಕರ್ಕೊಂಬರ್ರಿ. ನೆಕ್ಸ್ಟ್ ಇಷ್ಟ ಆಗತ್ತೆ, ನೆಕ್ಸ್ಟ್ ಪಾರ್ಟ್ನರ್ ಮತ್ತೆ ಇನ್ಕ್ರೀಸ್ ಜಾಸ್ತಿ ಆಗಂಗ ನಿಮ್ಗೆ ಪ್ರಾಕ್ಟೀಸ್ ಆಗ್ತದೆ. ಓಕೆ.
ಹೇಳಿ ನಾನು ಇದನ್ನ ಸ್ಟಾರ್ಟ್ ಮಾಡಕ್ ಬಯಸ್ತೇನೆ. ಈ ನಾವು ಏನು ಎಕ್ಸ್ ಸರ್ವಿಸ್ ಮ್ಯಾನ್ ಭಾರತೀಯ ಸೇನೆಯಿಂದ ಏನ್ ರಿಟೈರ್ಡ್ ಆಗಿ ಬಂದೇವಿ, ರಿಟೈರ್ಡ್ ಆಗಿ ಬರ್ಬೇಕಾದ್ರೆ ನಮ್ಮ ಎಲ್ಲಾರ ಮನಸ್ಸೊಳಗೂ ಆ ಭಾರತೀಯ ಸೇನೆಗೆ ನಾವು ಏನಾದ್ರು ಒಂದು ಉಡುಗೊರೆ ಕೊಡ್ಬೇಕನ್ನುವಂಥದ್ದು ನಮ್ಮ ಮನಸ್ಸಲ್ಲೇ ಇತ್ತು. ಅದನ್ನ ಯಾವ ರೀತಿ ಕೊಡ್ಬೇಕನ್ನುವಂಥದ್ದನ್ನ ನಾವು ಯೋಚನೆ ಮಾಡಿದಾಗ ನಮಗೆ ತಿಳಿದು ಬಂದ ವಿಷಯ ಏನಾಯ್ತು, ಈ ಭೂಮಿಯಲ್ಲಿ ನಾವ್ ಏನ್ ಈ ಲೋಕಲ್ ಈ ನೆಲದಲ್ಲಿ, ಕರ್ನಾಟಕದ ನೆಲದಲ್ಲಿ ನಾವೇನ್ ಹುಟ್ಟೇವಲ್ಲ, ಈ ತಾಯಿ ಋಣನೂ ತೀರಿಸ್ಬೇಕು. ಅಲ್ಲಿ ಒಂದು ತುತ್ತು ಅನ್ನ ಹಾಕ್ತು ದೇಶ ಸೇವೆ ನಾವು ಮಾಡಿ ಬಂದೀವಿ, ಆ ಒಂದ್ ತುತ್ತು ಅನ್ನ ಹಾಕಿದ್ರು ಅದರ ಋಣನು ಮುಟ್ಟಿಸ್ಬೇಕು ಅನ್ನುವಂತ ಉದ್ದೇಶದಿಂದ ಅತಿ ಹೆಚ್ಚು ಭಾರತೀಯ ಸೇನೆಗೆ ಅತಿ ಹೆಚ್ಚು ಸೋಲ್ಜರ್ಗಳನ್ನ ನಮ್ಮ ಈ ತಾಯ್ನಾಡಿನಿಂದ ಕೊಡ್ಬೇಕನ್ನುವಂತ ಒಂದು ಸಂಕಲ್ಪ ಹೊತ್ತು ನಾವು ಮಾಡ್ತಾ ಇದೀವಿ. ಅರ್ಥ ಆತಾ? ಓಕೆ, ಆ ಒಂದು ಉದ್ದೇಶದಿಂದ ನಾವು ಇದನ್ನ ಅಕಾಡೆಮಿ ಸ್ಟಾರ್ಟ್ ಮಾಡೇವಿ. ಈ ಅಕಾಡೆಮಿ ಒಳಗ ಅತಿ ಎಕ್ಸ್ಪೀರಿಯನ್ಸ್ ಇರುವಂತ, ಅತಿ ಒಂದು ಬಹಳ ಎಕ್ಸ್ಪೀರಿಯನ್ಸ್ ಇರುವಂತ ಸೋಲ್ಜರ್ಸ್, ಮಾಜಿ ಸೈನಿಕರು ಅದಾರ. ಜೊತೆಗೆ ನ್ಯಾಷನಲ್ ಲೆವೆಲ್ ಅಟೆಂಡ್ ಮಾಡಿದ್ರೆ ನ್ಯಾಷನಲ್ ಲೆವೆಲ್ ಅಥ್ಲೆಟಿಕ್ ಪ್ಲೇಯರ್ಗಳು ಕೂಡ ನಿಮ್ಗ ರನ್ನಿಂಗ್ ಹೆಂಗ್ ಮಾಡ್ಬೇಕು, ನಿಮ್ ಫಿಸಿಕಲ್ ಏನಾರ ಸಮಸ್ಯೆ ಬರತತಿ, ಓಡ್ಬೇಕಾದ್ರ ಹೊಟ್ಟಿ ಕುಟ್ಟಿಡಾದತಿ, ಹೊಟ್ಟೆ ನುಸಾತತಿ, ಎಲ್ಲ ನಿಮ್ಗ ಇವು ಕಾಲ್ ನುಸಾಕತ್ತಾವ, ತೊಡಿ ತುಂಬ್ಯಾವ, ಅದ್ ಯಾವ್ದೇ ರೀತಿ ಸಮಸ್ಯೆಗಳಿದ್ರು ಅದಕ್ಕೆಲ್ಲ ಪರಿಹಾರ ನಿಮ್ಗ ನಮ್ಮ ನಿಂಗಪ್ಪ ಸರ್ ಹೇಳ್ತಾರ. ಅರ್ಥಾತ? ನೀವು ಅವ್ರ ಸದುಪಯೋಗ ಪಡ್ಕೋರಿ. ಈ ರನ್ನಿಂಗ್ ಮುಗಿದ ತಕ್ಷಣ ನಿಮ್ದ ಈ ರ್ಯಾಲಿ ಮುಗೀತಂತ ತಿಳ್ಕೊಬೇಡ್ರಿ. ಪುಲಪ್ಸ್ ಐತಿ, ಪುಲಪ್ಸ್ ಆದ್ಮೇಲೆ ಮೆಡಿಕಲ್ ಪಾಯಿಂಟ್, ಮೆಡಿಕಲ್ ಎಲ್ಲ ಚೆಕ್ ಮಾಡ್ತೀವಿ. ನೀವ್ ಯಾರು ಫೇಲ್ ಆಗಿರಲ್ಲ ಅವ್ರದ್ದು ಕೂಡ ಮೆಡಿಕಲ್ ಟೆಸ್ಟ್ ಮಾಡಲಾಗುತ್ತೆ. ಅರ್ಥ ಆತಾ? ಇದರಿಂದ ನಿಮ್ಗೆ ಏನ್ ಪ್ರಯೋಜನ ಆಕತ್ತಂದ್ರ, ಒಂದ್ ವೇಳೆ ಏನೋ ಮೆಡಿಕಲ್ ಪಾಯಿಂಟ್ಸ್ ಇತ್ತಂದ್ರ ಇವಾಗ್ಲೇ ಹೇಳ್ತಾರ, ನೀವ್ ಏನಾದ್ರು ಅದನ್ನ ಎಕ್ಸರ್ಸೈಸ್ ಮಾಡೋದ್ರ ಮೂಲಕ ಆಗ್ಲಿ, ಟ್ರೀಟ್ಮೆಂಟ್ ತಗೊಳ್ಳೋದ್ರ ಮೂಲಕ ಆಗ್ಲಿ, ನಿಮ್ಗದು ಸರಿಪಡಿಸ್ಕೊಳ್ಳುವಂತ ನಿಮ್ಗ ಅವಕಾಶ ಸಿಗ್ತೈತಿ. ಅರ್ಥ ಆತಾ? ಆ ಒಂದು ಉದ್ದೇಶದಿಂದ ಈ ರ್ಯಾಲಿ ಇಟ್ಟೇವಿ. ನಿಮ್ಗೆಲ್ಲರಿಗೂ ಶುಭ ಆಗ್ಲಿ, ನೀವೆಲ್ಲರೂ ಭಾರತೀಯ ಸೇನೆಗೆ ಸೇರ್ಲಿ ಅನ್ನುವಂತ ಒಂದು ಸಂಕಲ್ಪ ಹೊತ್ತೇವಿ. ಆ ಭಗವಂತ ನಿಮ್ಗ ಆಶೀರ್ವಾದ ಮಾಡಿ ಒಳ್ಳೇದ್ ಮಾಡ್ಲಿ. ಓಕೆ.
ದಿವಸ ಆರ್ಮಿ ಡೆಮೋ ರ್ಯಾಲಿಯನ್ನು ಕಂಡಕ್ಟ್ ಮಾಡಿದ್ದು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಶ್ರೀ ಮಾದೇವಪ್ಪ ದಂಡಿನ್, ತಾಲೂಕ್ ಪಂಚಾಯತ್ ಸದಸ್ಯರು ಧಾರವಾಡ, ಶ್ರೀ ಸಂಗಪ್ಪ ತೋಟಗಿ ಹಿರಿಯರು ಮಾರ್ಗದರ್ಶಕರು, ಶ್ರೀ ನದಾಫ್ ಸರ್ ಮೀಡಿಯಾ ಮತ್ತು ಅವರ ತಂಡ ಮತ್ತು ಎಲ್ಲ ಮಾಜಿ ಸೈನಿಕರಿಗೆ, ಎಲ್ಲ ಮಾಜಿ ಸೈನಿಕರು ಮತ್ತು ವಿದ್ಯಾರ್ಥಿಗಳ ಪಾಲಕರಿಗೂ ಈ Jai Hind ಅಕಾಡೆಮಿಯ ಈ ಡೆಮೋ ರ್ಯಾಲಿಯಲ್ಲಿ ಭಾಗವಹಿಸುವಂತ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಇವತ್ತಿನ ದಿವಸ ಎಲ್ಲರಿಗೂ ಸ್ವಾಗತ ಕೋರುತ್ತೇನೆ. ಮುಖ್ಯ ಅತಿಥಿಗಳಾದ ಶ್ರೀ ಮಾಧವಪ್ಪ ದಂಡಿನವರಿಗೆ ನಮ್ಮ ಮಾಜಿ ಸೈನಿಕರಿಂದ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಬೇಕಂತ ವಿನಂತಿಸಬೇಕು. ಸಂಗಪ್ಪ ಕೋಟ್ಗಿ ಹಿರಿಯರ ಮಕ್ಕಳ ಮಾರ್ಗದರ್ಶನದಿಂದ ನಮ್ಮ ಸೈನಿಕರಿಂದ ಪುಷ್ಪಗುಚ್ಛ ನೀಡಿ ಸನ್ಮಾನಿಸಬೇಕಂತ ವಿನಂತಿಸ್ಕೊಳ್ತೀನಿ. ಶ್ರೀ ನವಾಬ್ ಸರ್ ಮೀಡಿಯಾ ಮತ್ತು ಅವರ ತಂಡದವರಿಗೆ ಪುಷ್ಪಗುಚ್ಛ ನೀಡಿ ಗೌರವಿಸಬೇಕಂತ ವಿನಂತಿಸ್ಕೊಳ್ತೀನಿ. ಮತ್ತು ನಮ್ಮೆಲ್ಲ ಮಾಜಿ ಸೈನಿಕರಾದ ಎಲ್ಲರಿಗೂ ಪರಮೇಶ್ವರಪ್ಪ ಭೈರಪ್ಪನವರ್, ಶ್ರೀ ರಮೇಶ್ ಗೋಕಾಯಿ, ಶ್ರೀ ಸಿದ್ದಪ್ಪ ಮಡವಿ, ಶ್ರೀ ಮಂಜುನಾಥ್ ತಮ್ಮಣ್ಣ, ಶ್ರೀ ಈರಣ್ಣ ಕುಂಬಾರ್, ಶ್ರೀ ಸುದರ್ಶನ್ ಗಣಪತ್, ಶ್ರೀ ಮಾಂತೇಶ್ ಶಿವಣ್ಣ ಅವರಿಗೆ ಎಲ್ಲರಿಗೂ ಸ್ವಾಗತ ಕೋರಬೇಕಂತ ವಿನಂತಿಸ್ಕೊಳ್ತೀನಿ. ಈ ಒಂದು ಎನರ್ಜಿ ಇರಬಾರ್ದು, ಇಲ್ಲಿ ಬಂದು ಓಡಾಡ್ಬೇಕು ನಾನು. ಹೌದು. ಆಮೇಲೆ ನೀ ಹೆಂಗ ಒಂದು ಎನರ್ಜಿ ಸೇವ್ ಮಾಡ್ಕೊಂಡು ಒಂದು ರನ್ನಿಂಗ್ ಫೇಲ್ ಅದಂದ್ರೆ ಎನರ್ಜಿ ತೊಂದರೆ ಮಾಡ್ತಿದ್ದೆ. ಹೌದಲ್ಲ ದೋಸ್ತ? 101% ಏನ್ ಎನರ್ಜಿ ಐತಲ್ಲ 4.